So ನಿಮ್ಮ ಬಾಲ್ಯದ ಜೀವನವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡುವಂಥ ಆಸೆ ಇದೆ.
ನಾನು ಹುಟ್ಟಿದ ಶಿವಮೊಗ್ಗ, ನಾವೆಲ್ಲರೂ ಕೂಡ ಜಯಮ್ಮ ಹಾಸ್ಪಿಟ್ಲ್ ಅಂತ ಹೇಳಿ. ಅದಾದಮೇಲೆ ನಾವೆಲ್ಲ ಸ್ಕೂಲು ಓದಿದ್ದು ಮೇರಿ ಮಾಕ್ಲೆಟ್ ಸ್ಕೂಲ್ ಅಂತ ಹೇಳಿ, it's A convent. 5ನೇ ಕ್ಲಾಸ್ವರೆಗೂ ಅಲ್ಲಿ ಓದಿದೆ. 6ನೇ ಕ್ಲಾಸ್ ಸೆಂಟ್ ಚಾರ್ಲ್ಸ್ ಭದ್ರಾವತಿಯಲ್ಲಿ ಹಾಕಿದ್ದು. ಸ್ವಲ್ಪ ಈ ತುಂಟುತನ ತಲೆಹರಟೆ ಇತ್ತು ಅಂತ ಹೇಳಿ 5ನೇ ಕ್ಲಾಸಿಗೆ ಏನು ಮಾಡಿದರು, ಇಲ್ಲ ಒಂದು ವರ್ಷ ಅಲ್ಲಿರಲಿ ಅಂಥೇಳಿ ಹಾಸ್ಟೆಲಿಗೆ ಸೇರಿಸಿದ್ರು. ಬೆಂಗಳೂರಿಗೆ ಬಂದಮೇಲೆ ನಮ್ಮ ಆ್ಯಕ್ಟಿವಿಟಿ ನಮ್ಮ ತಂದೆಯವ್ರ ಜೊತೆಗೆ ಜಾಸ್ತಿ. ಏನು ಅಂದರೆ ಬೆಳಗ್ಗೆ 5 ಗಂಟೆಗೆ ಇಷ್ಟೇ ಅಂದರೆ ಹೇಳಿ ಗ್ಯಾಪ್ ಅನ್ನೋರು.
ಎದ್ಬಿಡ್ಬೇಕು.
ಸೊ ಹೇಳ್ಬೇಕು, ಬೆಳಗ್ಗೆ 5 ಗಂಟೆಗೆ ಎದ್ದರೆ ಬಾತ್ರೂಮಿಗೆ ಹೋಗೋದು. ಅಲ್ಲಿ ಬಾತ್ರೂಮಲ್ಲಿ ಹೋಗಿ ಆ ಕಮೋಡ್ ಮೇಲೆ ಕೂತ್ಕೊಂಡು ಅಲ್ಲೊಂದು 2 ನಿಮಿಷ ನಿದ್ದೆ. ಯಾಕಂದರೆ ಮತ್ತೆ ಮತ್ತೆ ಯಾಕೆ ಇನ್ನೂ ರೆಡಿ ಆಗಿಲ್ಲ ಅಂತ, ಎಲ್ಲ ರೆಡಿ ಆಯಿತು ಅಂತೇಳಿ ಹಾಗೆ ಸುಮ್ಮನೆ ಫ್ಲಶ್ ಸೌಂಡ್ ಮಾಡಿಬಿಟ್ಟು ಎಲ್ಲ ಟ್ರ್ಯಾಕ್ ಸೂಟ್ ಹಾಕ್ಕೊಂಡು ಶೂಸ್ ಹಾಕ್ಕೊಂಡು ಗಾಲ್ಫ್ ಕೋರ್ಸಿಗೆ ಹೋಗ್ತಾಯಿದ್ವಿ ಎಲ್ಲರೂ.
ಮತ್ತೆ ಸೌಂಡ್ ಮಾಡ್ತಿದ್ರಾ?
ಗಾಲ್ಫ್ ಕೋರ್ಸಲ್ಲಿ ಫುಲ್ ಒಂದು ರೌಂಡು. ಅದಾದಮೇಲೆ ಅಲ್ಲಿ ಒಂದು ಜಾಗದಲ್ಲಿ ಎಲ್ಲ ನಾವೆಲ್ಲ ಸ್ವಲ್ಪ ಇದು ಜಾಸ್ತಿ ಇದು ಹಾಂ, because ಊಟ ಬಸ್ಗೆ ಹೊಡ್ಸೋರು 1000, you won't believe it, ನಂಬಕ್ಕಲ್ಲ. ಈಗ ನನಗೆ 25-30 ಹೊಡಿಯೋಷ್ಟಿಗೆ ಸುಸ್ತು ಹೊಡೆದೋಗ್ಬಿಡ್ತೀವಿ.
ಟೆನ್ನಿಸ್ ಕೂಡ ಆಡ್ತಾ ಇದ್ರು.
ಆ ಶಟಲ್, ನಾನು ಶಟಲ್ ಬ್ಯಾಡ್ಮಿಂಟನ್ ನಾನು ಎಲ್ಲ ಆಡ್ತಾ ಇದ್ವಿ. ಪ್ರಕಾಶ್ ಪಡ್ಕೊಂಡೆ ನಮ್ಮ ತಂದೆಯವರು, ನಾನು ಶಿವಣ್ಣ, ಈ ಕಡೆಗೆ ಆ ಫೋಟೋನೂ ಇದೆ. ಬಟ್ ತುಂಬ ಈ ಶಾರ್ಟ್ಸ್ ಹೊಡೆದು ಹೊಡೆದು ಇಲ್ಲಿ ಡ್ಯಾಮೇಜ್ ಮಾಡಿಕೊಂಡು ಡಾಕ್ಟ್ರ್ ಇದ್ದವರು ಹಿಂಗೆ ಆಡೋದು ಎಲ್ಲ ಏನೇನಿದೆ ಎಲ್ಲ ಬಿಟ್ಬಿಡಿ ಅಂಡರ್ ಆರ್ಮ್. ಆಮೇಲೆ ಸ್ಕ್ವಾಶ್ ಆಡ್ತಾಯಿದ್ದೆ. And I used to be a football player, football ಆಡ್ತಾಯಿದ್ದೆ. ಬಟ್ ನನಗೆ ಭಾಳ ಫೇವ್ರೇಟ್ ಏನು ಅಂದರೆ ನನಗೆ ಶಿವಣ್ಣವರಿಗೆ, ಅಪ್ಪವ್ರಿಗೂ ಅಷ್ಟೇ, ನಾವೆಲ್ಲ ಅಶೋಕ ಹೋಟ್ಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾಯಿದ್ವಿ. ಸೊ ನಮ್ಮದೆಲ್ಲ broad shoulders because of swimming.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.